ನಮಸ್ಕಾರ ಮದೇವಪ್ಪ, ನಮಸ್ಕಾರ.
ನಮಸ್ಕಾರ
ಏನಿನ್ನು ಒಂದು ತಿಂಗಳು ಬಾಕಿ ಇರುವಾಗಲೇ ಕೈಯಲ್ಲಿ ಹಣ ಹಿಡ್ಕೊಂಬಂದಂತೀರಿಯಲ್ಲ?
ಏನು ಮಾಡೋದು ಗೌಡ್ರಿ, ಮುಂದಿನವರ ಭತ್ತ ಕೊಯ್ದು ಅಂಗಡಿಗೆ ಬಿಡುವುದಾಗಿ ಅಲ್ಲೇ ಹಣ ತೆಗೆದುಕೊಂಡು ಬಂದಿದ್ದಾನೆ. ನಮ್ಮ ಮಹೇಂದ್ರ ಹಣ ಇದ್ದಾಗಲೇ ನಿಮಗೆ ತಲುಪಿಸಿದ್ರೆ ನಮ್ಮ ನಿಮ್ಮ ವಿಶ್ವಾಸ ಉಳಿತಿತ್ತು.
ಏ ಶೇಷ, ಮಾದೇವಪ್ಪ ಲೆಕ್ಕ ನೋಡು. ನೀ ತಗೊಳ ಭತ್ತ ತಗೊಳ್ಳೋ, ನೀ ತಗೊಳ್ಳೋ.
ಹಾ ಗೌಡ್ರಿ,
ಸರಿಯಾಗಿ ನೋಡಿ ಬಡ್ಡಿ ಲೆಕ್ಕ ಮಾಡು. ಮಹಾದೇವಪ್ಪನಿಗೆ ವಯಸ್ಸಾಯ್ತು, ಅರಿವಾಗ್ತಾರ ಅರಿವು ಮರಿವು.
ಅದು ಅದು ನಿಜ ರಾಜಪ್ಪ, ಬರ್ತಾ ಬರ್ತಾ ಏನು ವಯಸ್ಸೇನು ಬರುತ್ತಾ?
ನೋಡಪ್ಪ ಮದೇವಪ್ಪ, ನಿನ್ನ ಹಣೆ ಬರ ಇಲ್ಲಿ ಐತಿ ನೋಡಪ್ಪ. ನೀನು ಮಾಡಿದ ಸಾಲದ ಬಾಬ್ತು ಎಂಬತ್ತು ಸಾವಿರ ರೂಪಾಯಿ, ಅದಕ್ಕೆ ಎರಡು ರೂಪಾಯಿ ಬಡ್ಡಿ ಅಂತ ಆರು ತಿಂಗಳಿಗೆ ಎಷ್ಟಾತೋ ಮದೇವಪ್ಪ?
ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಆಯ್ತು. ಈಗ ನನ್ನ ಹತ್ತಿರ ಇಪ್ಪತ್ತು ಸಾವಿರ ರೂಪಾಯಿ ಇದೆ. ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಬಡ್ಡಿ ತೆಗೆದುಕೊಂಡು ಇನ್ನು ಉಳಿದ ಹಣದಲ್ಲಿ ಹತ್ತು ಸಾವಿರ ರೂಪಾಯಿ ಜಮಾ ಮಾಡಿಕೊಳ್ಳಿ. ಇನ್ನು ಉಳಿದ ನಾನ್ನೂರು ರೂಪಾಯಿ ವಾಪಸ್ ಕೊಡಿ.
ಸ್ವಚ್ಛ ಆತ್ ನೋಡ್ರಿ ರಾಜಣ್ಣರ, ಯಾವರೆಲ್ಲ ಸ್ವಚ್ಛ ಆತು. ತಗೋರಪ್ಪ, ನಿಂಬಾಯಿಂದ ನೀವ್ ಹೇಳ್ಬಿಡ್ರಪ್ಪ ಈ ಲೆಕ್ಕನ, ಇದು ಯಾಕೋ ನನ್ನ ತಲೆಯಾಗ ಓಡ್ತಾ ಇಲ್ರಿ.
ಮಹಾದೇವಪ್ಪ ಸ್ವಲ್ಪ ಇಲ್ಲಿ ನೋಡು, ಅಸಲು ಎಂಬತ್ತು ಸಾವಿರ, ಬಡ್ಡಿ ಒಂಬತ್ತು ಸಾವಿರದ ಆರುನೂರು, ಆಮೇಲೆ ಮತ್ತೊಂದು ಐದು ಸಾವಿರ, ಅದರ ಬಡ್ಡಿ ಆರುನೂರು, ಎಲ್ಲ ಸೇರಿ ತೊಂಬತ್ತೈದು ಸಾವಿರದ ಇನ್ನೂರು ರೂಪಾಯಿ ಆಯ್ತು. ಹಾಗಾಗಿ ಈಗ ಇಪ್ಪತ್ತು ಸಾವಿರ ರೂಪಾಯಿ ತೆಗೆದ್ರೆ ನೀನು ಎಪ್ಪತ್ತೈದು ಸಾವಿರದ ಇನ್ನೂರು ರೂಪಾಯಿ ಕೊಡ್ಬೇಕಾಗತ್ತೆ ಅಷ್ಟೇ ನೀನು.
ಬಸನಗೌಡ್ರಿ, ನನ್ನದು ನಾಲಿಗೆ ಹೊರತು ಕರದೆ ಎಡ್ಡೆ ಅಲ್ಲ. ನಿಮ್ಮ ಬಳಿ ಎಂಬತ್ತು ಸಾವಿರ ರೂಪಾಯಿ ಪಡೆದದ್ದು ನಿಜ. ಇದೇ ಯಾವ್ದು ಐದು ಸಾವಿರ ರೂಪಾಯಿ ಇದಂತ ಅನ್ಯಾಯ.
ಏ ಮದೇವಪ್ಪ, ಈ ಮನೆಯಲ್ಲಿ ಮಾತನಾಡುವಾಗ ಯಾರಿಗೆ ಬಿಗೆಯಲು ಮಾತನಾಡ. ಇನ್ನ ಐದು ಸಾವಿರ ರೂಪಾಯಿ ಲೆಕ್ಕ ಬೇಕಾದರೆ ಮೂನೇ ಮನೆ ಭೀಮನ ಹತ್ರ ಹೋಗಿ ಕೇಳ, ಅವನು ಹೇಳ್ತಾನೆ ಲೆಕ್ಕವನ್ನ.
ಅಲ್ಲ ಗೌರಿ, ಮೂಲಿ ಮನಿ ಭೀಮಣ್ಣ ಹತ್ರ ಏನಂತ ಕೇಳಲಿ? ಪಾಪ ಅವನು ನಮ್ಮ ನಿಮ್ಮ ವ್ಯವಹಾರದಲ್ಲಿ ಪಾಪ ಅವನು ಎಂದಿಗೂ ಭಾಗವಹಿಸಿಲ್ಲ.
ಆದರೆ ಆ ಭೀಮಣ್ಣ ಮತ್ತು ನಮ್ಮ ಗೌರಿ ವ್ಯವಹಾರದಾಗ ನಿನ್ನ ಸಣ್ಣ ಮಗ ರುದ್ರೇಶ ಭಾಗವಹಿಸ್ಯಾನಪ್ಪ, ಭಾಗವಹಿಸ್ಯಾನ.
ಏ ಮುದುಕ, ಆ ಭೀಮ ಕೂಡ ಐದು ಸಾವಿರಕ್ಕೂ ಬಡ್ಡಿಗೂ ನಿನ್ನ ಮಗ ಜಾಮೀನಾಗಿದ್ದಾನೆ. ಯಾರಲ್ಲಿ ಅವನನ್ನೇ ಕೇಳು.
ಯಾರನ್ನ ಕೇಳಿ ಜಾಮೀನು ತೆಗೆದುಕೊಂಡ್ರಿ? ಅದು ಏನೇ ಇದ್ದರೂ ಅವರೇ ಅವರ. ಈಗ ನಾನು ಬಂದಿರೋದು ನನ್ನ ವ್ಯವಹಾರಕ್ಕ.
ಏ ಮರಿಯಪ್ಪ, ಇದು ನಿನ್ನ ವ್ಯವಹಾರನೇ. ನೋಡಿದೆ, ನಿನ್ನ ಮಗ ಖಾಲಿ ಪೇಪರ್ ಮೇಲೆ ಸಹಿ ಮಾಡಿದ್ದಾನೆ. ಇಲ್ಲಿ ಐದು ಸಾವಿರ ಬರ್ದವ ಕೇಳವರಿಲ್ಲ, ಐವತ್ತು ಸಾವಿರ ಬರ್ದವ ಕೇಳವರಿಲ್ಲ. ಏನು ಬಡವಾತ ಕಡಿಕರ ತೋರಿಸಿದ್ರೆ ಬಾಯಿಗೆ ಬಂದಂತೆ ಮಾತನಾಡುವೆಯ?
ಏ ಗೌಡ, ನೀನು ಮನುಷ್ಯನ ಇಲ್ಲ ರಾಕ್ಷಸನ? ಏನು ವ್ಯವಹಾರದ ಪ್ರಜ್ಞೆ ಗೊತ್ತಿಲ್ಲದ ಹುಡುಗನ ಹತ್ರ ನಾನೇ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡು ಎಗಿರಿ ಆಡುತ್ತಿರೋನು ನಾನಲ್ಲ, ನೀನು.
ಏನಂತ ನಮಗೆ ಬಾಯಿಗೆ ಬಂದಂತೆ ಮಾತನಾಡುವೆಯ? ಯಾವ ಅಧಿಕಾರಿ ನಮಗೆ ಸಹಿ ಮಾಡಿದನ ಅವನೇ ಕೇಳೋಗ, ಯಾಕೆ ಮಾಡಿದೆ ಅಂತ ಅವನು ಹೇಳುತ್ತಾನೆ.
ಏ ಗೌಡ, ನನ್ನ ಮೇಲೆ ಕೈ ಮಾಡಿದ್ದಿ. ಏ ಗೌಡ, ನನ್ನ ಮೇಲೆ ಕೈ ಮಾಡಿದ್ದೀಯಾ?
ಏ ಬಡ ಬಿಕಾರಿ, ನಿನ್ ಮಾತು.
ನಮ್ಮ ತಂದೆ ಮೇಲೆ ಕೈ ಮಾಡೋಷ್ಟು ಮುಂದುವರಿಯ ಬಡ ಅಧಿಕಾರಿ. ಲೇ ಇಂದ್ರೇಶ, ಇವು ತಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಜಮಾ ಮಾಡ್ಕೊಳ್ಳಿ. ಅದು ಯಾವ ಬಂದು ಕೇಳ್ತಾನೆ ಕೇಳಿ, ನಾನು ನೋಡ್ತಾನೆ.
ಆತ್ ಬಿಡ್ರಿ ಗೌರಿ, ಹಂಗೆ ಮಾಡ್ತೀನಿ.
ಏ ಗೌಡ, ನನ್ನ ಮೇಲೆ ಕೈ ಮಾಡಿದ್ದೀಯಾ? ಈ ವಿಷಯ ನನ್ನ ಮಕ್ಕಳಿಗೆ ಏನಾರ ತಿಳಿದಿದ್ದೆ ಆದ್ರೆ ನಿನಗ ಖಂಡಿತ ಉಳಿಗಾಲವಿಲ್ಲ, ಚಿಂದೆ ಚಿಂದೆ ಉಡಾಯಿಸಿ ಬಿಡುತ್ತಾರೆ.
ಏ ಬಡ ಬಿಕಾರಿ, ನಿನ್ನ ಮಕ್ಕಳ ತಿಂಡಿ ಉಡಾಯಿಸಲು ಬಂದರೆ ಅವರ ತಿಂಡಿಗೆ ಅವರೇ ಬೆಂಕಿ ಇಟ್ಟುಕೊಳ್ಳಬೇಕಾಗುತ್ತದೆ. ಹೋಗ ಹೋಗ, ನಿನ್ನಂತವರನ್ನ ನೋಡಿ ನೋಡಿ ನಮ್ಮ ಕಣ್ಣ ಗುಡ್ಡೆ ಬೆಳ್ಳಗಾಗಿದ್ದಾವೆ.
ಥು, ಲಜ್.
ಲಜ್ಜೆಗೆಟ್ಟ ನಾಯಿಗಳೇ, ಅವನ ನನ್ನ ಮಗ ಮಾಡಿದ್ದನ್ನು ಕಣೋ. ಆದರೆ ಅದಕ್ಕೂ ಸಮಯ ಸಂದರ್ಭ ಅನ್ನೋದು ಇರುತ್ತೆ. ಆ ಮೂಲೆ ಮನೆ ಭೀಮಣ್ಣ ಹಣ ಕಟ್ಟದಿದ್ದಿರ್ತಾನೆ, ನಾನು ಕಟ್ಟುವುದು ತೆಗೆದುಕೊಳ್ಳೋದು ಈಗಲೇ ಜಮಾ ಮಾಡಿಕೋ. ತಂದೆಗೆ ತಪ್ಪಿ ಹುಟ್ಟಿರುವ ನಿಮ್ಮಂತವರ ಹೊರ ಜಾತಿಗೆ ಬಂದಿರೋದು.
ಇವನು ಎಲ್ಲಿಂದ ಎಲ್ಲಿಗೆ ಹೊಡೆದಾನೆ?
ಅಣ್ಣ, ಏ ಮಾದೇವಪ್ಪ, ಮಾದೇವಪ್ಪಂದೆಲ್ಲ ಆತನ ಲೆಕ್ಕ ಕಳಿಸೋನ್ ಹೊರಕ್ಕೆ.
ಆ ಬೈರ,
ಹೇಳ್ರಿ ಗೌಡ್ರೆ.
ಈ ಮುದಿಗುಬೆ ನಮ್ಮಿದಿಗೆ ಇರ್ತಕ್ಕಂಥ ಚೀರಾಡುವನಲ್ಲಿ ಆ ಮಾದೇವನ್ನ ದಬ್ಬರ್ಲೆ ಹೊರ ಕಲೀರಿ.
ಈ ಮಾದೇವಪ್ಪ ಮಾಡಿದ್ದು ಉರಿಯುವ ಬೆಂಕಿಗೆ ಸೀಮೆಣ್ಣೆ ಸುರಿದಂತಾಯ್ತಲ್ಲೋ.
ಗೌಡ್ರಿ, ಇನ್ನು ಹತ್ತತ್ ನೋಡ್ರಿ
ಶೇಷ, ನಮ್ಮೆದುರಿಗೆ ನಿಂತ ಚೀರಾಡುವನಲ್ಲಿ ಮುದಿಗುಬೆ
ಅಪ್ಪಾಜಿ.
ನಿನ್ನ ತಗೊಳ್ಳದೆ.
ಗೌಡ್ರೆ, ಇನ್ನ ದಗ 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 ಹತ್ತಿ ಹುರಿತಿ ನೋಡ್ರಿ ಬೆಂಕಿ. ಆ ಬೆಂಕಿಯಾಗ ಮಾದೇವಪ್ಪ ಮಾದೇವಪ್ಪನ ಮಕ್ಕಳು ಬೇಯ್ತಾರೋ ಅಥವಾ ನೀವ?
ಏ ಶೇಷ, ಮುಚ್ಚಲ ಬಾಯ. ರಾಜಶೇಖರ, ಎಲ್ಲ ಕಡೆಗೆ ಬಾಕಿ ಉಟ್ಲಿ ಹೋಗಿ ಬಂದನ. ಯಾವ್ದೋ ಒಂದು ಮಿನಿಸ್ಟರ್ ಕರ್ಕೊಂಡ್ ಹೋಗಲಿ ತಮ್ಮಲ್ಲಿ ಜಲ್ದಿ.
ಶೇಷ,
ಆ ಗೌಡ್ರೆ.
ಈ ಮಾದೇವಪ್ಪ ಮಾಡಿದ್ ಬಹಳ ಬ್ಯಾಸರ ಆದಂಗ ಆತು. ನಡೀಲಿ, ಒಂಚೂರು ತೋಟ ಕಡೆಗೆ ಹೋಗಿ ಬರೋಣ.
ಗೌಡ್ರೆ, ಬಹಳ ದಿವಸ ಆತು ತೋಟಕ್ಕೆ ಹೋಗ್ದ. ಎರಡು ದುಂಡು ದುಂಡು ನಾವು ಎಳೆನೀರು ಕೆತ್ತಿ ಕೊಡ್ತೇನ್ರಿ ಗೌಡ್ರೆ. ಮೂಲಿ ಮನಿ ನಿಂಗವ ಅಲ್ಲೇ ಕಳೀತಿಗೆ ಕಚ್ಚಳ್ರಿ ಗೌಡ್ರೆ. ನಿಮ್ಮ ತೋಟಕ್ಕೆ ಬಿಟ್ಟು ನಾನು ನನ್ನ ಮಗಳ ಕರ್ಕೊಂಡ್ ಸಂತಿಗೆ ಹೋಗ್ಬೇಕ್ರಿ, ಭಾಳ ಸವಾಗಿಲ್ಲ. ನಡ್ರಿ ಮತ್ತೆ ಹೋಗ ನಡ್ರಿ, ಟೈಮ್ ಆಕತ್ತೆ.
ಬಾ ಶೇಷ, ಹೋಗ ಬಾ.